ಫೆಬ್ರವರಿ 13, 14 ಮತ್ತು 15ನೇ ತಾರೀಕು ಬಳ್ಳಾರಿಯಲ್ಲಿ ಒಂದು ಐತಿಹಾಸಿಕ ಕಾರ್ಯಕ್ರಮವನ್ನ ಆಯೋಜನೆ ಮಾಡಬೇಕು ಅಂತಕ್ಕಂಥ ನಿರ್ಧಾರವನ್ನ ಇವತ್ತಿನ ಮೀಟಿಂಗ್ ಅಲ್ಲಿ ತಗೊಂಡಿದೀವಿ. 13ನೇ ತಾರೀಕಿಗೆ ಸ್ಟೇಟ್ ಕೌನ್ಸಿಲ್ ಮೀಟಿಂಗ್ ಬಳ್ಳಾರಿಯಲ್ಲಿ ನಡೀತಾ ಇದೆ. 14ನೇ ತಾರೀಕಿಗೆ ಇಂಡಿಯನ್ ಜರ್ನಲಿಸ್ಟ್ ಯೂನಿಯನ್ನ NationalCouncilMeeting ಬಳ್ಳಾರಿನಲ್ಲಿ ಆಯೋಜನೆ ಮಾಡಿರ್ತಕ್ಕಂಥದ್ದು ಇದೆ. ಹಾಗಾಗಿ ಮುಂಬರುವ ಫೆಬ್ರವರಿ 13, 14 ಮತ್ತೆ 15ನೇ ತಾರೀಕಿಗೆ ಇಲ್ಲಿಂದ ಹಂಪಿಗೆ ಪ್ರವಾಸವನ್ನ ಮಾಡ್ತಕ್ಕಂಥದ್ದು ಒಂದು ಯೋಜನೆಯನ್ನು ಹಾಕೊಂಡಿದ್ದೀವಿ. ರಾಷ್ಟ್ರೀಯ ಮಂಡಳಿಯ ಮೀಟಿಂಗಿಗೆ ದೇಶದ 15 ರಾಜ್ಯಗಳಿಂದ ನಮ್ಮ ಪತ್ರಕರ್ತರ ಸ್ನೇಹಿತರೆಲ್ಲರೂ ಕೂಡ ಬರ್ತಾ ಇದ್ದಾರೆ. ಬೇರೆ ಬೇರೆ ರಾಜ್ಯದಿಂದ ಪತ್ರಕರ್ತರು ಅವತ್ತು ಬಳ್ಳಾರಿಗೆ ಬರ್ತಾರೆ. 13ನೇ ತಾರೀಕಿಗೆ ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಪತ್ರಕರ್ತರು ಬಳ್ಳಾರಿಗೆ ಅಂದು ಮಧ್ಯಾಹ್ನ ಬರ್ತಾರೆ. 13ನೇ ತಾರೀಕಿಗೆ ಮಧ್ಯಾಹ್ನ 3 ಗಂಟೆಗೆ ನಮ್ಮ ರಾಜ್ಯ ಮಟ್ಟದ ಒಂದು ಮೀಟಿಂಗ್ ಅನ್ನ ಆರಂಭ ಆಗುತ್ತೆ. ಮಧ್ಯಾಹ್ನ 3 ಗಂಟೆಯಿಂದ ರಾತ್ರಿ 7-8 ಗಂಟೆವರೆಗೆ ಕೂಡ ನಡಿಬಹುದು. 14ನೇ ತಾರೀಕಿಗೆ ಬೆಳಿಗ್ಗೆ 10:30ಗೆ NationalCouncilMeeting ಬಳ್ಳಾರಿಯಲ್ಲಿ ನಡೀತಾ ಇದೆ. ಬಳ್ಳಾರಿಯ ಇತಿಹಾಸದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಪತ್ರಕರ್ತರ ಒಂದು ಸಮ್ಮೇಳನ ಬಳ್ಳಾರಿಯಲ್ಲಿ ನಡೀತಾ ಇದೆ ಅಂದ್ರೆ ನಮ್ಮೆಲ್ಲರ ಒಂದು ಹೆಮ್ಮೆಯ ವಿಚಾರ. ಹಾಗಾಗಿ ಬಳ್ಳಾರಿಯಲ್ಲಿ ಇತಿಹಾಸವನ್ನು ನಾವು ತೆಗೆದು ನೋಡಿದಾಗ ಹಿಂದೆ ಯಾವಾಗೂ ಕೂಡ ಒಂದು ರಾಷ್ಟ್ರ ಮಟ್ಟದ ಒಂದು ಪ್ರೋಗ್ರಾಮ್ ಬಳ್ಳಾರಿಯಲ್ಲಿ ಆಗಿರ್ಲಿಲ್ಲ. ಹಾಗಾಗಿ ಈ ಸಾರಿ ನಮಗೆ ಬಳ್ಳಾರಿಯಲ್ಲಿ ಮಾಡಲಿಕ್ಕೆ ಅವಕಾಶ ಬಂದಿದೆ. ಹಾಗಾಗಿ ಫೆಬ್ರವರಿಯಲ್ಲಿ ನಾವೆಲ್ಲರೂ ಕೂಡ ಸೇರಿ ಬಳ್ಳಾರಿಯಲ್ಲಿ ಒಂದು ಅದ್ಧೂರಿಯಾದ ಒಂದು ಕಾರ್ಯಕ್ರಮವನ್ನ ಮಾಡಿ ಅದನ್ನ ಯಶಸ್ವಿ ಮಾಡಬೇಕು ಅಂತಂದೇಳಿ ನಾನೆಲ್ಲ ಪತ್ರಕರ್ತರಲ್ಲಿ ಮನವಿಯನ್ನ ಮಾಡ್ತಾ ಇದ್ದೀನಿ. ಯಾಕಂದ್ರೆ 14ನೇ ತಾರೀಕಿಗೆ ರಾಜ್ಯಪಾಲರು ಮತ್ತೆ ಈ ರಾಜ್ಯದ ಉಪಮುಖ್ಯಮಂತ್ರಿಗಳು, ಮಂತ್ರಿಗಳು, ಶಾಸಕರು, ಸಂಸದರು ಎಲ್ಲರೂ ಕೂಡ ಈ ಒಂದು ಮೀಟಿಂಗ್ ಅಲ್ಲಿ ಹಾಜರಿರ್ತಾರೆ. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಹರಿಯಾಣದಿಂದ ಬರ್ತಾರೆ. ಆಮೇಲೆ ನಮ್ಮ ರಾಜ್ಯಾಧ್ಯಕ್ಷರು ಬೆಳಗಾಂ ಅವರು, ಮತ್ತೆ ಅದಾದ ನಂತರ ನಮ್ಮ ಎಲ್ಲಾ ಜಿಲ್ಲೆಗಳ ನಮ್ಮ ಜಿಲ್ಲಾಧ್ಯಕ್ಷರುಗಳು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ಹಾಗಾಗಿ ಎಲ್ಲ ಮೆಂಬರ್ ಎಲ್ಲರೂ ಕೂಡ ಸೇರಿ ಬರ್ತಾರೆ. ಅವತ್ತೊಂದು 500ರಿಂದ 600 ಜನ ದೇಶದ ಪತ್ರಕರ್ತರು ಎಲ್ಲರೂ ಕೂಡ ಬಳ್ಳಾರಿಗೆ ಬರ್ತಾ ಇದ್ದಾರೆ. ಆ ಬಳ್ಳಾರಿಯಲ್ಲಿ ನಡೀತಕ್ಕಂತ ಒಂದು ಐತಿಹಾಸಿಕ ಕಾರ್ಯಕ್ರಮವನ್ನ ಯಶಸ್ವಿ ಮಾಡ್ಲಿಕ್ಕೆ ಎಲ್ಲಾ ಪತ್ರಕರ್ತರು ಕೈ ಜೋಡಿಸ್ಬೇಕು ಅಂತಕ್ಕಂಥ ಮನವಿಯನ್ನ ಈ ಸಂದರ್ಭದಲ್ಲಿ ನಾನು ಮಾಡ್ತೇನೆ.
ಇದು Surya news Kannada.